ನಮಸ್ಕಾರ ವೀಕ್ಷಕರೇ, ನಮ್ಮ ಸಾಧಕರ ಸನ್ನಿಧಿ ಸರಣಿಯಲ್ಲಿ ಈಗಾಗಲೇ ಹಂಸಲೇಖ ಅವರನ್ನು ಕುರಿತಂತೆ ಮೂರು ಸಂಚಿಕೆಗಳನ್ನು ನೀವು ನೋಡಿದ್ದೀರಿ. ಆ ಸಂಚಿಕೆಗಳಲ್ಲೆಲ್ಲ ಒಂದಿಷ್ಟು ಸಂದೇಶಗಳನ್ನು ಹಾಕಿದ್ದೀರಿ. ಸಾಮಾನ್ಯವಾಗಿ ನಾವು ಯಾವುದೇ ಒಬ್ಬ ಸಾಧಕರ ಬಗ್ಗೆ ಮಾತಾಡುವಾಗ ಅವರನ್ನು ಕುರಿತಾದಂಥ ವಿವಾದಗಳೇನಾದರೂ ಇದ್ದರೆ ಅದನ್ನು ಕೊನೆಯ ಸಂಚಿಕೆಯಲ್ಲಿ ಸುಮ್ಮನೆ ಪ್ರಸ್ತಾಪ ಮಾಡಿ ಈ ರೀತಿಯ ವಿವಾದಗಳಿತ್ತು, ಅದಕ್ಕೆ ಕಾರಣ ಇಂಥದ್ದು ಅಂತ ಹೇಳಿ ನಮ್ಮದೊಂದು ವಿಶ್ಲೇಷಣೆಯನ್ನು ಮಾಡಿ ಅಲ್ಲಿಗೆ ಅದನ್ನು ಮುಗಿಸ್ತೀವಿ. ಆದರೆ ಇಲ್ಲಿ ಏನಾಗಿದೆ ಅಂದರೆ ಪದೇ ಪದೇ ಮೂರೂ ಸಂಚಿಕೆಗಳಲ್ಲಿ ನೀವು ಬೇರೆ ಬೇರೆ ವಿಚಾರಗಳನ್ನು ಹಾಕಿದ್ರಿಂದಾಗಿ ಇವತ್ತು ಹಂಸಲೇಖ ಅವರನ್ನು ಕುರಿತಂತೆ ಇರುವ ವಿವಾದಗಳ ಬಗ್ಗೆ ಈ ಸಂಚಿಕೆಯನ್ನು ಮುಡಿಪಾಗಿಟ್ಟಿದ್ದೀವಿ. ನೋಡಿ, ಐವತ್ತು ವರ್ಷಗಳ ಕಾಲ ಚಿತ್ರರಂಗದಲ್ಲಿ ಸಕ್ರಿಯರಾಗಿದ್ದು ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಿಗೆ ಸಂಗೀತ ನಿರ್ದೇಶಕರಾಗಿ, ಚಿತ್ರ ಸಾಹಿತಿಯಾಗಿ, ಗೀತರಚನೆಕಾರರಾಗಿ ಕೆಲಸ ಮಾಡಿರುವಂಥ ಹಂಸಲೇಖ ಅವರನ್ನು ಕುರಿತಂತೆ ವಿವಾದಗಳು ಹುಟ್ಟುಕೊಳ್ಳೋದು ಸಹಜನೇ. ಚಿತ್ರರಂಗದಲ್ಲಿ ಯಾವುದೇ ವ್ಯಕ್ತಿಯ ಬಗ್ಗೆ ಯಾವುದೇ ವಿವಾದಗಳಿಲ್ಲ ಅಂತ ನೀವು ತೋರಿಸಿ ಅಂತ ಹೇಳಿದ್ರೆ, ಬುದ್ಧ ಹೇಳಿದ ಹಾಗೆ ಸಾವಿಲ್ಲದ ಮನೆಯ ಸಾಸ್ವೇತ ಅಂತ ಹೇಳಿದ್ರಲ್ಲ, ಹಾಗೆ ನಾವು ಹೋಗಿ ಹುಡುಕ್ಬೇಕಾಗತ್ತೆ. ಖಂಡಿತವಾಗಿಯೂ ಪ್ರತಿಯೊಬ್ಬ ಕಲಾವಿದರ ಬಗ್ಗೆಯೂ ಒಂದಲ್ಲ ಒಂದು ವಿವಾದ ಇದ್ದೇ ಇರುತ್ತೆ. ಹಂಸಲೇಖ ಅವರ ಬಗ್ಗೆ ಕೂಡ ಸಾಕಷ್ಟು ವಿವಾದಗಳಿದೆ. ನಮ್ಮ ವೀಕ್ಷಕರು ಏನು ಹೇಳಿದ್ದಾರೆ, ಅವರು ಮಠಾಧೀಶ್ವರರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ, ಅವ್ರ ಬಗ್ಗೆ ಯಾಕೆ ಸಂಚಿಕೆ ಮಾಡ್ತೀರಿ, ಅವರು ಬ್ರಾಹ್ಮಣರನ್ನು ಬೈತಾರೆ, ಸನಾತನ ಧರ್ಮದ ಬಗ್ಗೆ ಕೀಳಾಗಿ ಮಾತಾಡ್ತಾರೆ, ಅವರ ಶಾಲೆಯಲ್ಲಿ ಯಾರು ಮಕ್ಕಳನ್ನು ಸೇರಿಸೋದಕ್ಕೆ ಹೋಗಿ ಎಷ್ಟು ಫೀಸ್ ತಗೋತಾರೆ ಗೊತ್ತಾ, ಈ ರೀತಿಯಾಗಿ ಒಂದಿಷ್ಟು ಕಮೆಂಟ್ಗಳನ್ನು ಹಾಕಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ಕುರಿತಂತೆ ನಾವಿವತ್ತು ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೀವಿ, ನಿಮಗೆ ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೀವಿ. ನೋಡಿ, ಇದು ಒಂದು ಸಿನಿಮಾ ಸಂಬಂಧಿ ಕಾರ್ಯಕ್ರಮ. ಇಲ್ಲಿ ಹಂಸಲೇಖ ಅವರು ಐವತ್ತು ವರ್ಷಗಳ ಕಾಲ ಕನ್ನಡ ಚಿತ್ರರಂಗದಲ್ಲಿ ಹೇಗೆ ಬೆಳೆದು ಬಂದರು, ಏನೆಲ್ಲ ಸಾಧನೆಯನ್ನು ಮಾಡಿದ್ರು, ಎಷ್ಟೆಲ್ಲ ಜನರನ್ನು ಬೆಳೆಸಿದ್ರು, ಚಿತ್ರರಂಗದ ಅಭಿವೃದ್ಧಿಗೆ ಯಾವ ರೀತಿಯಲ್ಲಿ ಕಾರಣರಾದರು, ಇದನ್ನು ಹೇಳೋದು ಮಾತ್ರ ಇಲ್ಲಿನ ಒಂದು ವಸ್ತುವೇ ಹೊರತು ಅವರನ್ನು ಕುರಿತಂತೆ ಇರುವಂಥ ವಿವಾದಗಳನ್ನು ಹೇಳೋದಲ್ಲ. ಯಾಕೆಂದರೆ ನಾನಿಲ್ಲಿ ನಿಮಗೆ ಹಂಸಲೇಖ ಅವರನ್ನು ಒಬ್ಬ ಸಮಾಜ ಸುಧಾರಕರು ಅಂತಾಗಲಿ, ಅಥವಾ ಒಬ್ಬ ಮಹಾನ್ ಚಿಂತಕರು ಅಂತಾಗಲಿ, ಅಥವಾ ಒಬ್ಬ ದೊಡ್ಡ ಭಾಷಣಕಾರರು ಅಂತಾಗಲಿ, ಇನ್ನೇನಾದರೂ ಒಬ್ಬ ಪವಾಡ ಪುರುಷರು ಅಂತಲೋ ನಿಮಗೆ ಪರಿಚಯಿಸ್ತಾ ಇದ್ದರೆ ನೀವು ಈ ವಿಚಾರಗಳನ್ನು ಹೇಳಿದ್ರೆ ನಾನು ನಿಮಗೆ ಉತ್ತರ ಕೊಡಬೇಕಾಗತ್ತೆ. ನಾನಿಲ್ಲಿ ಹೇಳ್ತಾ ಇರೋದು ಸಿನಿಮಾ ಸಂಗೀತ ನಿರ್ದೇಶಕರಾಗಿ, ಸಾಹಿತಿಯಾಗಿ, ಗೀತ ರಚನೆಕಾರರಾಗಿ ಅವ್ರು ಏನು ಸಾಧನೆ ಮಾಡಿದ್ದಾರೆ ಅಂತ ಅದನ್ನು ಕುರಿತಂತೆ ಏನಾದರೂ ಇದ್ದರೆ ಹೇಳಿ. ಅವರ ಯಾವುದೇ ಒಂದು ಹಾಡಿನಲ್ಲಾಗಲಿ ಅಥವಾ ಸಾಹಿತ್ಯದಲ್ಲಾಗಲಿ ಮಠಾಧೀಶ್ವರರ ಬಗ್ಗೆ ಅವಹೇಳನಕಾರಿಯಾಗಿ ಯಾವುದಾದರೂ ಪದವನ್ನು ಬಳಸಿದಾರಾ, ಹಾಡುಗಳಲ್ಲಿ ಬಳಸಿದಾರಾ ಅಥವಾ ಸಂಭಾಷಣೆಯಲ್ಲಿ ಬಳಸಿದಾರಾ? ಬ್ರಾಹ್ಮಣರನ್ನ ಬೈತಾರೆ ಅಂತ ಹೇಳ್ತೀರಿ, ಅವರು ಬ್ರಾಹ್ಮಣರನ್ನು ಬೈಯುವಂಥ ವಸ್ತುವನ್ನು ಯಾವುದನ್ನಾದರೂ ಚಿತ್ರದಲ್ಲಿ ಬಳಸ್ಕೊಂಡಿದ್ದಾರಾ?
ಇನ್ನು ಸನಾತನ ಧರ್ಮವನ್ನು ಕೀಳಾಗಿ ಕಾಣ್ತಾರೆ ಅಂತ ಹೇಳ್ತೀರಿ. ಅಂಥ ಪ್ರಯತ್ನವನ್ನೇನಾದರೂ ಅವರು ತಮ್ಮ ಸಾಹಿತ್ಯದಲ್ಲಿ ಮಾಡಿದಾರಾ, ಸಂಗೀತದಲ್ಲಿ ಮಾಡಿದಾರಾ? ಆದರೆ ಅವರು ಕೂಡ ಎಷ್ಟೋ ಆಧ್ಯಾತ್ಮಿಕ ಚಿತ್ರಗಳಿಗೆ ಹಾಡುಗಳನ್ನು ಬರೆದಿದ್ದಾರೆ. ಶ್ರೀ ಮಂಜುನಾಥದಂಥ ಚಿತ್ರದಲ್ಲಿ ಅದ್ಭುತವಾದ ಗೀತೆಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಹಂಸಲೇಖ ಅವರ ವೇಷಭೂಷಣವನ್ನು ನೋಡಿದ್ರೆ ಅವರು ನಾಸ್ತಿಕವಾದಿ ಅಂತ ಎಲ್ಲಿಯೂ ಅನಿಸೋದಿಲ್ಲ. ನಾಸ್ತಿಕವಾದಿ ಅಲ್ಲದೆ ಆಸ್ತಿಕವಾದಿ ಆಗಿದ್ದ ಮೇಲೆ ಅವರು ಸನಾತನ ಧರ್ಮವನ್ನು ಕೀಳಾಗಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಆದರೆ ಆ ಧರ್ಮದಲ್ಲಿ ಇರುವಂಥ ಪೊಳ್ಳುತನವನ್ನು ಅವರು ಹೇಳಿರಬಹುದೇ ಹೊರತು ಧರ್ಮವನ್ನೇ ಕೀಳಾಗಿ ಕಂಡಿದ್ದಾರೆ ಅಂತ ಅಲ್ಲ. ಯಾಕೆಂದರೆ ನೀನಾ ಭಗವಂತ ಅಂತ ಒಂದು ಮೊದಲನೇ ಹಾಡನ್ನು ಬರೆದ್ರಲ್ಲ, ಯಾವುದೋ ಒಂದು ಸಂದರ್ಶನದಲ್ಲಿ ಯಾರೋ ಕೇಳ್ತಾರೆ, ಇವತ್ತಾದರೆ ನೀವು ಏನು ಬರಿತಾ ಇದ್ರಿ ಅಂತ. ಅದಕ್ಕೆ ಹಂಸಲೇಖ ಅವರು ಹೇಳಿದ್ದಾರೆ, ನೀನೇ ಭಗವಂತ ಅಂತ ಬರಿತಾ ಇದ್ದೆ ಅಂತ. ಹಿಂದಿನ ಸಂಚಿಕೆಯಲ್ಲಿಯೇ ನಾವು ಹೇಳಿದ್ವು, ಅವರು ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳನ್ನು ಕುರಿತ ಚಿತ್ರಕ್ಕೆ ಸಾಹಿತ್ಯ ಸಂಗೀತವನ್ನು ಮಾಡಿದಾಗ ನಾನು ದ್ವಂದ್ವಾರ್ಥ ಸಂಭಾಷಣೆಯನ್ನು ಬರೆದದ್ದಕ್ಕೆ, ಡಬಲ್ ಮೀನಿಂಗ್ ಹಾಡುಗಳನ್ನು ಬರೆದು ಗಳಿಸಿದಂಥ ಪಾಪಕ್ಕೆ ಈ ಒಂದು ಚಿತ್ರಕ್ಕೆ ಸಂಗೀತ ಸಾಹಿತ್ಯವನ್ನು ನೀಡುವ ಮೂಲಕ ಆ ಪಾಪವನ್ನು ತೊಳ್ಕೊತಾ ಇದ್ದೀನಿ, ಪ್ರಾಯಶ್ಚಿತ್ತ ಮಾಡ್ಕೋತಾ ಇದ್ದೀನಿ ಅಂತ. ನೋಡಿ, ನಮ್ಮ ಧರ್ಮದಲ್ಲಿ ಎಂಥ ತಪ್ಪನ್ನು ಮಾಡಿದವನಾದರೂ ಕೂಡ ತನ್ನ ತಪ್ಪನ್ನು ಒಪ್ಕೊಂಡು ಪ್ರಾಯಶ್ಚಿತ್ತವನ್ನು ಮಾಡಿಕೊಂಡ ಅಂದರೆ ಅಲ್ಲಿಗೆ ಅವನನ್ನು ಕ್ಷಮಿಸಬೇಕು. ಇದು ನಮ್ಮ ಸನಾತನ ಧರ್ಮ ಹೇಳೋದು. ಅವರು ಈ ಮಾತನ್ನು ಹೇಳಿದ ಮೇಲೆ ಕೂಡ ನೀವು ಮತ್ತೆ ಅದೇ ಅದೇ ಮಾತುಗಳನ್ನು ಮುನ್ನೆಲೆಗೆ ತಂದು ಅವರನ್ನು ವಿವಾದಕ್ಕೆ ಸಿಕ್ಕಿ ಹಾಕಿಸ್ತೀರಿ ಅಂದರೆ ನೀವು ಸನಾತನ ಧರ್ಮವನ್ನು ಎಲ್ಲಿ ಪಾಲಿಸ್ತೀರಿ? ಇನ್ನು ಮಠಾಧೀಶ್ವರರ ಬಗ್ಗೆ ಅವರು ಹೇಳಿದ್ದು, ವಾಸ್ತವವಾಗಿ ಅವರು ಹೇಳೋಕೆ ಹೊರಟಿದ್ದು, ಮಠಾಧೀಶ್ವರರಾದವರು ಸಮಾಜ ಸುಧಾರಕರು, ಹರಿಜನ ಕೇರಿಗಾಗಲಿ ಸ್ತಂಭಗಳಿಗಾಗಲಿ ಹೋಗಿ ಬರೋ ಬದಲು ಅವರನ್ನೇ ನಿಮ್ಮ ಬಳಿಗೆ ಕರೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಹೊರಟಿದ್ದು. ಅದು ವಿವಾದಕ್ಕೆ ಕಾರಣವಾಯಿತು. ಮುಂದೆ ಅದನ್ನು ಪ್ರತಿಭಟನೆ ಕೂಡ ಮಾಡಲಾಯಿತು. ಅವರ ಪರವಾಗಿ ಕೂಡ ಕೆಲವರು ಪ್ರತಿಭಟನೆ ಮಾಡಿದ್ರು, ವಿರೋಧವಾಗಿ ಕೂಡ ಮಾಡಿದ್ರು, ಕೇಸು ಕೂಡ ದಾಖಲಾಯಿತು. ಅದಾದ ಮೇಲೆ ಅವರು ಕ್ಷಮೆಯನ್ನು ಕೂಡ ಕೇಳಿದ್ರು. ಅಲ್ಲಿಗೆ ಆ ವಿಚಾರ ಮುಗಿಬೇಕಲ್ವಾ? ಈಗ ಮತ್ತೆ ಯಾಕೆ ಅದನ್ನ ಹೇಳ್ಕೊಂಬರ್ತೀರಿ? ನೋಡಿ, ನಮ್ಮಲ್ಲಿ ಎಂಥವರಾದರೂ ಸರಿ, ದೊಡ್ಡ ದೊಡ್ಡ ರಾಜಕೀಯ ನಾಯಕರಾಗಲಿ ಅಥವಾ ದೊಡ್ಡ ಮನುಷ್ಯರಾಗಲಿ, ಮಠಾಧೀಶ್ವರರಾಗಲಿ, ಸನ್ಯಾಸಿಗಳಾಗಲಿ, ಯಾರದೋ ಮನೆಗೆ ಹೋಗಲಿ, ಯಾವುದೋ ಒಂದು ಪ್ರದೇಶಕ್ಕೆ ಹೋಗಲಿ, ಯಾರೂ ನಿಮಗೆ ಇಂಥ ಆಹಾರವನ್ನು ತಿನ್ನಿ ಅಂತ ಬಲವಂತ ಮಾಡಲ್ಲ. ಯಾಕೆಂದರೆ ನಮ್ಮ ಸಂಸ್ಕೃತಿಯಲ್ಲಿ ನಾವು ನಾಗರಿಕರಾದ ಮೇಲೆ ಒಬ್ಬೊಬ್ಬರ ಆಹಾರ ಪದ್ಧತಿಯು ಬೇರೆ ಬೇರೆ ಇರುತ್ತೆ. ಯಾರೇ ನಮ್ಮ ಮನೆಗೆ ಬರಲಿ, ನಾವು ಅವರಿಗೆ ನೀವು ಏನು ತಗೋತೀರಿ ಅಂತ ಕೇಳ್ತೀವಿ ಹೊರತು ನಮ್ಮ ಮನೆಯಲ್ಲಿ ಇವತ್ತು ಇದನ್ನು ಮಾಡಿದ್ದೀವಿ, ನೀವು ಇದನ್ನು ತಿನ್ನಿ ಅಂತ ಯಾರೂ ಕೊಡಲ್ಲ. ತಗೋತೀರಾ ಅಂತ ಕೇಳ್ತಾರೆ. ಹಾಗೆ ಯಾವುದೇ ಹರಿಜನ ಕೇರಿಗಾಗಲಿ ಮಠಾಧೀಶ್ವರರು ಹೋದರೆ ಅಲ್ಲಿನ ಜನ ಹಾಲು ಹಣ್ಣು ತಗೋತೀರಾ ಅಂತ ಕೇಳಿ ಕೊಡುವಂಥ ಪರಿಪಾಠ ಇದೆಯೇ ಹೊರತು ಅವ್ರ ಮನೆಯಲ್ಲಿ ಬೇಯಿಸಿದಂಥ ಯಾವುದೋ ಒಂದು ನಾನ್ ವೆಜ್ಜನ್ನಾಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನೀವು ತಿನ್ನಿ ಅಂತ ಕೊಡೋದು ಇಲ್ಲ, ಅದನ್ನು ಅವರು ತಿನ್ನಬೇಕಾಗಿಯೂ ಇಲ್ಲ. ಯಾವುದೋ ಒಂದು ಆಹಾರವನ್ನು ತಿನ್ನುವ ಮೂಲಕ ನಮ್ಮ ಪ್ರಾಮಾಣಿಕತೆಯನ್ನು ನಾವು ಸ್ಪಷ್ಟಪಡಿಸಬೇಕಾಗಿಲ್ಲ. ಯಾಕೆಂದರೆ ಫುಡ್ is habit. ಒಂದು ಪ್ರದೇಶದಲ್ಲಿ ಒಂದು ಕಾಲಘಟ್ಟದಲ್ಲಿ ಯಾವ ಯಾವ ರೀತಿಯ ಆಹಾರ ಸಿಗ್ತಾ ಇರುತ್ತೆ, ಅದು ನಮಗೆ ಏನು ಅಭ್ಯಾಸ ಆಗಿರುತ್ತೆ ಅದನ್ನು ತಿಂತೀವೇ ಹೊರತು ಜಾತಿಯಿಂದ ಆಹಾರ ತೀರ್ಮಾನ ಆಗಿದ್ದಲ್ಲ. ಮನುಷ್ಯ ಮೂಲತಃ ಮಾಂಸಾಹಾರಿಯೇ, ಆಮೇಲೆ ಸಸ್ಯಾಹಾರಕ್ಕೆ ಆತ ಒಗ್ಗಿಕೊಂಡಿದ್ದು. ಮುಂದೆ ಜಾತಿಗಳೆಲ್ಲ ಹುಟ್ಕೊಂಡ ಮೇಲೆ ಇಂಥದ್ದನ್ನು ತಿನ್ನಬೇಕು, ಇಂಥದ್ದನ್ನು ತಿನ್ನಬಾರ್ದು ಅನ್ನುವಂಥ ರೀತಿ ರಿವಾಜುಗಳು ಬಂದಿದ್ದೇ ಹೊರತು ಹುಟ್ಟಿನಿಂದಲೇ ಇದನ್ನು ತಿನ್ನಬೇಕು, ಇದನ್ನು ತಿನ್ನಬಾರ್ದು ಅಂತ ಬಂದಿದ್ದಲ್ಲ. ನನ್ನ ಪತ್ರಿಕೋದ್ಯಮದ ಗುರುಗಳು ಬಿ ವಿ ವೈಕುಂಠರಾಜು ಅವರು, ಅವರು ರಾಜೂಸ್ ಅಂದರೆ ಅವರು ನಾನ್ ವೆಜ್ಜನ್ನು ತಿನ್ನುವಂಥವ್ರೆ, ಮಾಂಸಾಹಾರ ಭಕ್ಷಣೆ ಅವರ ಜಾತಿಯಲ್ಲಿ ಪದ್ಧತಿಯಲ್ಲಿ ಇದೆ. ಆದರೆ ಅವರು ತಿಂತಾ ಇರಲಿಲ್ಲ, ಹಾಗಂತ ಅವರು ಅಸಹ್ಯ ಪಟ್ಕೋತಾ ಇರಲಿಲ್ಲ. ನನಗೆ ಅವರು ಅದನ್ನೇ ಹೇಳ್ಕೊಟ್ಟಿದ್ದು ಮೊದಲು, ಫುಡ್ is habit, ಆಹಾರ ಅನ್ನೋದು ಅಭ್ಯಾಸದಿಂದ ಬರುವಂಥದ್ದು. ಯಾವುದೇ ಒಂದು ಪ್ರದೇಶದಲ್ಲಿ ಏನು ಬೆಳೆ ಸಿಗುತ್ತೆ, ಏನು ಆಹಾರ ಪದಾರ್ಥಗಳು ಸಿಗುತ್ತೆ, ಅದನ್ನು ಮನುಷ್ಯ ರೂಢಿ ಮಾಡ್ಕೋತಾ ಹೋಗ್ತಾನೆ, ಅದೇ ಒಂದು ಅಭ್ಯಾಸ ಆಗುತ್ತೆ. ಆದ್ದರಿಂದ ಯಾರದ್ದೇ ಆಹಾರವನ್ನು ನಾವು ಕೀಳಾಗಿ ಕಾಣಬಾರ್ದು, ಯಾರದ್ದೇ ಆಹಾರ ಮೇಲಲ್ಲ, ಯಾವುದು ಕೀಳಲ್ಲ, ಅವರವರ ಅಭ್ಯಾಸ ಅಂತ. ಹಂಸಲೇಖ ಅವರಿಗೆ ಇಷ್ಟು ಜ್ಞಾನ ಇಲ್ಲ ಅಂತ ಖಂಡಿತವಾಗಿಯೂ ನಾನು ಅಂದ್ಕೊಂಡಿಲ್ಲ. ಮಾತಾಡುವಾಗ ಅವರು ಈ ಅರ್ಥದಲ್ಲಿ ಹೇಳಿದ್ದು, ನೀವು ಅಲ್ಲಿಗೆ ಹೋಗುವ ಬದಲು ಅವ್ರನ್ನೇ ನಿಮ್ಮಲ್ಲಿ ಕರ್ಕೊಳ್ಳಿ ಅಂತ. ಯಾಕೆಂದರೆ ನೀವು ಅಲ್ಲಿ ಹೋದರೆ ಅಲ್ಲಿ ಊಟ ಮಾಡೋಕ್ಕಾಗಲ್ಲ, ನೀವು ಮಾಡುವಂಥ ಆಹಾರವನ್ನು ಅವರು ತಯಾರು ಮಾಡಲ್ಲ, ಆದರೆ ಅವ್ರನ್ನೇ ನಿಮ್ಮಲ್ಲಿ ಕರ್ಕೋಬೋದಲ್ಲ ಅಂತ. ಆ ಒಂದು ಉನ್ನತವಾದ ಧ್ಯೇಯವನ್ನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಅವರು ಆಡಿದ ಒಂದೆರಡು ಮಾತುಗಳನ್ನೇ ಮುನ್ನೆಲೆಗೆ ತಂದು ವಿವಾದವನ್ನು ಮಾಡಲಾಯಿತು. ಇದು ನಮ್ಮ ವಿಶ್ಲೇಷಣೆ, ಇವತ್ತು ನಾವು ಅದಕ್ಕೆ ಬದ್ಧರಾಗಿದ್ದೀವಿ. ಇನ್ನೊಬ್ಬರು ಹೇಳ್ತಾರೆ, ಅವ್ರ ಶಾಲೆಗೆ ನಿಮ್ಮ ಮಕ್ಕಳನ್ನು ಸಂಗೀತ ಕಲಿಕೆಗೆ ಸೇರಿಸೋದಕ್ಕೆ ಹೋಗಿ ಅಲ್ಲಿನ ಫೀಸ್ ಕೇಳಿದ್ರೆ ತಲೆ ತಿರುಗಿ ಬೀಳ್ತೀರಿ ಅಂತ. ನಾನಿಲ್ಲೆಲ್ಲೂ ಹಂಸಲೇಖ ಅವರು ಸಂಗೀತ ವಿದ್ಯೆಯನ್ನು ದಾನ ಮಾಡ್ತಾ ಇದ್ದಾರೆ, ಎಲ್ರಿಗೂ ಧರ್ಮಾರ್ಥವಾಗಿ ಅದನ್ನ ಹೇಳ್ಕೊಡ್ತಾ ಇದ್ದಾರೆ ಅಂತ ಎಲ್ಲೂ ಹೇಳಿಲ್ವಲ್ಲ. ಅವರೊಂದು ಶಾಲೆಯನ್ನು ಮಾಡಿದ್ದಾರೆ, ಅಲ್ಲಿ ಅವರು ಸಂಗೀತವನ್ನು ಹೇಳ್ಕೊಡ್ತಾರೆ, ಅದಕ್ಕೆ ಬೇಕಾದಂಥ ಒಂದು ಫೀಸನ್ನು ಅವ್ರು ಕೇಳ್ತಾರೆ, ಅದು ಸ್ವಲ್ಪ ಹೆಚ್ಚಿರಬಹುದು. ಈಗ ನೀವು ಮಾಮೂಲಿ ಒಂದು ಖಾಸಗಿ ಸಂಸ್ಥೆಯಲ್ಲಿ ಟೆಕ್ನಾಲಜಿಯನ್ನು ಓದೋದಕ್ಕೂ ಅಥವಾ I I ಎಮ್ನಲ್ಲಿ I I ಟಿನಲ್ಲಿ ಓದೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ. ಹಂಸಲೇಖ ಅವರ ಶಾಲೆಯಲ್ಲಿ ಕಲಿತು ಹೋದರೆ ನಾನು ಅಂಥ ಶಾಲೆಯಿಂದ ಬಂದವನು ಅಂತ ಆಮೇಲೆ ಅವನು ಅದನ್ನು ಎನ್ಕ್ಯಾಶ್ ಮಾಡಿಕೊಂಡೇ ಮಾಡ್ಕೊತಾನೆ. ಅವರು ಖಾಸಗಿಯಾಗಿ ಒಂದು ಸಂಗೀತ ಕಲಿಕೆಯ ಶಾಲೆಯನ್ನು ಆರಂಭ ಮಾಡಿದ ಮೇಲೆ ಅಲ್ಲಿ ಕಲಿಸೋದಕ್ಕೆ ಪ್ರಾಧ್ಯಾಪಕರನ್ನು ನೇಮಿಸಬೇಕು, ಇನ್ಸ್ಟ್ರೂಮೆಂಟ್ಗಳನ್ನು ಇಡಬೇಕು, ಅದಕ್ಕೆ ಏನು ಬೇಕೋ ಎಲ್ಲ ವ್ಯವಸ್ಥೆಯನ್ನು ಅವರೇ ಮಾಡಬೇಕೇ ಹೊರತು ಯಾವುದೇ ಒಂದು ಸರ್ಕಾರದಿಂದ ಅವರೇನು ದೇಣಿಗೆಯನ್ನು ತಗೊಂಡು ಮಾಡ್ತಾ ಇಲ್ವಲ್ಲ. ಖಾಸಗಿಯಾಗಿ ಮಾಡಬೇಕಾದ್ರೆ ಅದಕ್ಕೆ ತಗುಲುವ ವೆಚ್ಚವನ್ನು ಅವ್ರು ಕೇಳ್ತಾರೆ. ಅದನ್ನು ಕೊಡೋದು ಬಿಡೋದು ಅವರವರ ಮಕ್ಕಳನ್ನು ಕರ್ಕೊಂಡು ಹೋಗೋರ ಇಷ್ಟ, ಅವ್ರು ಬೇಕಾದರೆ ಸೇರಿಸ್ಬೋದು, ಬೇಡ ಅಂದರೆ ಬಿಡ್ಬೋದು. ಅದಕ್ಕಾಗಿ ಹಂಸಲೇಖ ಅವರನ್ನು ನಾವು ತೆಗಳಬೇಕು ಅಂತ ಇಲ್ಲ. ಇನ್ನೊಬ್ಬರು ಕೇಳಿದ್ದಾರೆ, ಹಂಸಲೇಖ ಹಾಗೂ ravichandran ಅವರ ಮಧ್ಯೆ ಇರುವ ವಿವಾದದ ಬಗ್ಗೆ ನೀವು ಮಾತಾಡಲೇಬೇಕು ಅಂತ ನಮಗೆ ಒಂದು ಕಂಡೀಷನ್ ಹಾಕ್ಬಿಟ್ಟಿದ್ದಾರೆ. ಸ್ವಾಮಿ, ಹಂಸಲೇಖ ಅವರು ರವಿಚಂದ್ರನ್ಗಿಂತ ಮೊದಲು ಚಿತ್ರರಂಗಕ್ಕೆ ಬಂದಿದ್ದರು. ravichandran ಅವರು ಕೂಡ ಹಂಸಲೇಖ ಅವರ ನಂತರ ಬಂದವರಾದರೂ ಬೇರೆ ಬೇರೆಯವರ ಜೊತೆಯಲ್ಲಿ ಕೆಲಸವನ್ನು ಮಾಡಿದರು. ಒಂದು ಹಂತದಲ್ಲಿ ಇಬ್ಬರ ಸಮ್ಮಿಲನ ಆಗುತ್ತೆ, ಅದು ಒಂದು ಅದ್ಭುತವನ್ನೇ ಸೃಷ್ಟಿ ಮಾಡುತ್ತೆ. ಅಲ್ಲಿಂದ ಮುಂದಕ್ಕೆ ಅವರು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅದರ ಮಧ್ಯದಲ್ಲಿ ಹಂಸಲೇಖ ಅವರು ಬೇರೆಯವರ ಚಿತ್ರಗಳಿಗೂ ಕೆಲಸ ಮಾಡ್ತಾ ಹೋಗ್ತಾರೆ. ನೋಡಿ, ಇಬ್ಬರು ಪ್ರತಿಭಾವಂತರು ಸೇರಿದಾಗ ಯಾವುದೋ ಒಂದು ಹಂತದಲ್ಲಿ ಅಹಮಿಕೆ ಅನ್ನೋದು ಬಂದೇ ಬರುತ್ತೆ. ಕಲ್ಪನಾ ಹಾಗೂ ಪುಟ್ಟಣ್ಣನವರ ಮಧ್ಯೆ ಬಂದಿತ್ತು, ಪುಟ್ಟಣ್ಣ ಹಾಗೂ ರಾಜ್ಕುಮಾರ್ ಅವರ ಮಧ್ಯೆ ಬಂದಿತ್ತು, ಹೀಗೆ ಬೇಕಾದಷ್ಟು ಜನರ ಮಧ್ಯೆ ಬಂದಿದ್ದುಂಟು. ಆದರೆ ಬೇರೆ ಬೇರೆಯಾಗಿ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಂಡು ಹೋಗ್ತಾರಲ್ಲ, ಈ ವಿವಾದವನ್ನು ಅವರೇನು ಬೆಳೆಸೋದಕ್ಕೆ ಹೋಗಿಲ್ಲ ಅಥವಾ ಅವರು ಅದರ ಮೇಲೆ ಬೆಳಕು ಚೆಲ್ಲೋದಕ್ಕೆ ಹೋಗಿಲ್ಲ. ಆದರೆ ಸಾಮಾನ್ಯ ಜನರಿಗೆ ಅಲ್ಲಿ ಏನಾದರೂ ಒಂದು ಈ ರೀತಿಯ ಒಂದು ರೋಚಕವಾದ ಸಂಗತಿ ಬೇಕು ಅಂತ ಹೇಳಿ ಅದೇನು ಇದೇನು ಅಂತ ಒಂದು ಕೆಟ್ಟ ಕುತೂಹಲವನ್ನು ತೋರಿಸ್ತಾರೆ. ಹಂಸಲೇಖ ಅವರಾಗಲಿ ravichandran ಅವರಾಗಲಿ ಸಾರ್ವಜನಿಕವಾಗಿ ಎಲ್ಲಿಯೂ ಒಬ್ಬರನ್ನೊಬ್ಬರು ಕೆಟ್ಟ ಮಾತುಗಳನ್ನು ಬಳಸಿಲ್ಲ, ಅಗೌರವವಾಗಿ ನಡ್ಕೊಂಡಿಲ್ಲ. ಪರಸ್ಪರ ನಮಗೆ ಗೌರವ ಇದೆ, ನಾವು ಒಟ್ಟಿಗೆ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ರು. ಸುಮಾರು ನಾಲ್ಕಾರು ವರ್ಷಗಳ ಕಾಲ ಅವರಿಬ್ಬರು ಒಟ್ಟಿಗೆ ಕೆಲಸ ಮಾಡಲಿಲ್ಲ. ಆಮೇಲೆ ಮತ್ತೆ ಹೊಂದಾಣಿಕೆ ಮಾಡಿಕೊಂಡು ಕೆಲವು ಚಿತ್ರಗಳಿಗೆ ಕೆಲಸಗಳನ್ನು ಕೂಡ ಮಾಡಿದ್ದಾರೆ. ಅವರಿಬ್ಬರ ಕಾಂಟ್ರಿಬ್ಯೂಷನ್ ಏನು ಅಂತ ನೋಡೋದು ಬಿಟ್ಟು ಹಂಸಲೇಖ ಹಾಗೂ ravichandran ಮಧ್ಯೆ ಏನು ನಡೀತು ಅಂತ ಯಾವತ್ತೋ ನಡೆದಿರೋದನ್ನು ಹೋಗಿ ಬ್ಯಾಟ್ರಿ ಹಾಕಿ ನೋಡುವಂಥ ಕೆಲಸ ನಮಗೆ ನಿಮಗೆ ಯಾಕೆ ಬೇಕು ಸ್ವಾಮಿ? ನೋಡಿ, ಹಂಸಲೇಖ ಹಾಗೂ ravichandran ಅವರು ಸರಿಸುಮಾರಾಗಿ ಒಂದೇ ಕಾಲಘಟ್ಟದಲ್ಲಿ ಒಂದು ಎತ್ತರಕ್ಕೆ ಏರ್ತಾ ಹೋಗ್ತಾರೆ. ಆ ಹಂತದಲ್ಲಿ ಇಬ್ಬರಿಗೂ ಆ ರೀತಿಯ ಮೆಟ್ಟಿಲುಗಳನ್ನು ಹತ್ತುವಂಥ ಒಂದು ಅವಶ್ಯಕತೆ ಇರುತ್ತೆ. ಆಗ ಪರಸ್ಪರ ಅವಲಂಬನೆ ಬೇಕಾಗತ್ತೆ. ಇವರಿಲ್ಲದೆ ನಾನು ಬೆಳೆಯೋಕ್ಕಾಗಲ್ಲ, ಇವರಿಲ್ಲದೆ ನಾನು ಬೆಳೆಯೋಕ್ಕಾಗಲ್ಲ ಅಂತ ಪರಸ್ಪರ ಯೋಚನೆ ಮಾಡಿಕೊಂಡು ಒಟ್ಟಾಗಿ ಕೈ ಜೋಡಿಸ್ಕೊಂಡು ಹೋಗ್ತಾರೆ. ಆದರೆ ಯಾವಾಗ ಒಂದು ರೀತಿ ತಮ್ಮ ಸ್ಥಾನ ಭದ್ರ ಆಗುತ್ತೋ ಅದಾದ ಮೇಲೆ ಇಬ್ಬರಿಗೂ ಬೇರೆ ಬೇರೆ ರೀತಿಯ ಆಲೋಚನೆಗಳು ಬರುತ್ತೆ. ನಾನು ಈ ರೀತಿಯ ಸಿನಿಮಾ ಮಾಡಬೇಕು ಅಂತ ravichandran ಹೋಗ್ತಾರೆ, ನಾನು ಈ ರೀತಿಯ ಸಂಗೀತವನ್ನು ಮಾಡಬೇಕು ಅಂತ ಇವರು ಹೋಗ್ತಾರೆ. ಎಲ್ಲೋ ಒಂದು ಜಾಗದಲ್ಲಿ ಇಬ್ಬರಿಗೂ ಹೊಂದಾಣಿಕೆ ಆಗಲ್ಲ. ಆಗ ಯಾವುದೇ ಒಂದು ವಿವಾದಕ್ಕೆ ಎಡೆ ಮಾಡಿಕೊಡದೆ ಸಪರೇಟಾಗಿ ತಮ್ಮ ತಮ್ಮ ದಾರಿಯಲ್ಲಿ ಹೋಗೋದ್ರಲ್ಲಿ ತಪ್ಪೇನಿದೆ? ಅದನ್ನೇ ಆ ಇಬ್ಬರು ಹಿರಿಯರು ಮಾಡಿದ್ದು. ಅಲ್ಲಿ ಏನು ನಡೀತು ಅನ್ನೋದು ನಮಗೆ ಬೇಕಾಗಿಲ್ಲ. ಆಮೇಲೆ ಒಟ್ಟಾಗಿ ಸೇರಿದ್ರು, ಈಗಲೂ ಇಬ್ಬರು ಚಿತ್ರರಂಗದಲ್ಲಿ ಕೆಲಸವನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಷ್ಟೇ ತಾನೇ ಮುಖ್ಯವಾಗಿರೋದು. ನಾವು ಹಿಂದಿನ ಸಂಚಿಕೆಗಳಲ್ಲಿ ಹಂಸಲೇಖ ಅವರ ಬಗ್ಗೆ ಮಾತಾಡುವಾಗ ಅವರನ್ನು ಒಂದು ರೀತಿಯಲ್ಲಿ ಇಳೆಯರಾಜ ಅವರಿಗೆ ಹೋಲಿಸಿ ಮಾತಾಡಿದ್ವು. ಸಂಖ್ಯೆಯ ದೃಷ್ಟಿಯಿಂದಲ್ಲ ಅಥವಾ ಅವರು ಗಳಿಸಿರುವಂಥ ಪ್ರಶಸ್ತಿಗಳ ದೃಷ್ಟಿಯಿಂದಲ್ಲ. ಇಳೆಯರಾಜ ಅವರು ಕಮಲ ಹಾಸನ್ ಅವರ ತ್ರಿಪಾತ್ರಾಭಿನಯದ ಅಪೂರ್ವ ಸಹೋದರರುಗಳು ಆ ಚಿತ್ರಕ್ಕೆ ಒಂದು ಗೀತೆಯನ್ನು ಬರೀತಾರೆ. ಆ ಚಿತ್ರದಲ್ಲಿ ಒಬ್ಬ ಕಮಲ ಹಾಸನ್ ಕಾರ್ ಮೆಕ್ಯಾನಿಕ್, ಅವನ ಹೆಸರು ರಾಜ ಅಂತ. ಅಲ್ಲಿ ಒಂದು ಹಾಡು ಬರುತ್ತೆ, ರಾಜ ಕೈಯ ವೆಚ್ಚ ಅದು ರಾಂಗ ಪೋನೋದಿಲ್ಲೇ. ಅಂದರೆ ಈ ರಾಜ ಕೈ ಇಟ್ಟರೆ ಅದು ಯಾವತ್ತೂ ತಪ್ಪಾಗಲ್ಲ ಅನ್ನುವ ಅರ್ಥದ ಹಾಡು. ಅಲ್ಲಿ ಕಾರ್ ಮೆಕ್ಯಾನಿಕ್ ಒಬ್ಬ ತನ್ನ ಸಂಗಡಿಗರ ಜೊತೆಯಲ್ಲಿ ಆ ಒಂದು ಮೆಕ್ಯಾನಿಕ್ ಶಾಪ್ನಲ್ಲೇ ಹೇಳುವಂಥ ಹಾಡದು. ಆ ಸನ್ನಿವೇಶಕ್ಕೆ ಅದು ಪೂರಕವಾಗಿದೆ. ಆದರೆ ಅದನ್ನು ಕೂಡ ಕೆಲವರು ಕುಹಕಿಗಳು ಇಳೆಯರಾಜ, ಅವ್ರ ಹೆಸರು ರಾಜ ಅಂತ ಇರೋದ್ರಿಂದ ಈ ರಾಜ ಕೈಯ ವೆಚ್ಚ ಅದು ರಾಂಗ ಪೋನೋದಿಲ್ಲೇ ಅಂತ ತಮ್ಮ ಪ್ರತಿಷ್ಠೆಯನ್ನು ಹೆಚ್ಚಿಸ್ಕೊಳಕ್ಕೆ ಬರೆದ್ರು ಅಂತ. ಈ ಸಂಗತಿಯನ್ನು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅದೇ ಕಮಲ್ ಹಾಸನ್ ಅವರ ಒಂದು ಯಶಸ್ವಿ ತಮಿಳು ಚಿತ್ರ ಕಲ್ಯಾಣರಾಮನ್, ಆ ಚಿತ್ರವನ್ನು ravichandran ಅವರು ಶ್ರೀರಾಮಚಂದ್ರ ಅಂತ ಕನ್ನಡಕ್ಕೆ ರೀಮೇಕ್ ಮಾಡ್ತಾರೆ. ಅಲ್ಲಿ ಹಂಸಲೇಖ ಅವರೇ ಸಂಗೀತ ನಿರ್ದೇಶನವನ್ನು ಮಾಡ್ತಾರೆ. ಅಲ್ಲಿ ಒಂದು ಹಾಡಿನಲ್ಲಿ ಒಂದು ಸಾಲು ಬರುತ್ತೆ, ದೋಣಿ ದೋಣಿ ನನ್ನ ದೋಣಿ ಹತ್ತಿ ಕೂರೆ ಕೀರವಾಣಿ ಅಂತ. ಅದು ಹಾಡಿನ ಬರದಲ್ಲಿ ಹತ್ತಿಕ್ಕುವೆ ಅಂತ ಕೇಳಿಸುತ್ತೆ. ಕೆಲವರು ಅಲ್ಲಿ ಕೀರವಾಣಿ ಅಂತ ಒಬ್ಬ ಸಂಗೀತ ನಿರ್ದೇಶಕರು ಇರೋದ್ರಿಂದ ಹಂಸಲೇಖ ಅವರು ಕೀರವಾಣಿಯವರಿಗಿಂತ ನಾನು ಮೇಲೆ ಅನ್ನುವ ರೀತಿಯಲ್ಲಿ ಹತ್ತಿಕ್ಕುವೆ ಕೀರವಾಣಿ ಅಂತ ಬರೆದ್ರು ಅಂತ ಒಂದು ವಿವಾದ ಕೂಡ ಹುಟ್ಕೊಂಡಿತ್ತು. ಇನ್ನು ಪ್ರೀತ್ಸೋತ್ತಪ್ಪ ಚಿತ್ರದಲ್ಲಿ ಟಾಟಾ ಚೀರಿಯೋ ಎನ್ನುವ ಸಾಲುಗಳನ್ನು ಹಾಡಿನಲ್ಲಿ ಬಳಸಿದಾಗ ಅದು ಕೇಳುಗರಿಗೆ ಒಂದು ರೀತಿ ಅಶ್ಲೀಲವಾಗಿ ಕೇಳಿಸುತ್ತೆ ಅಂತ ಹೇಳಿ ಅದೇ ಉದ್ದೇಶ ಇಟ್ಕೊಂಡು ಬರೆದಿದ್ದಾರೆ. ಈ ರೀತಿಯ ಒಂದು ವಿವಾದ ಕೂಡ ಹುಟ್ಕೊಂಡಿತ್ತು. ವಾಸ್ತವವಾಗಿ ಇವೆಲ್ಲ ಬಹಳ ಚಿಕ್ಕ ವಿಚಾರಗಳು, ಇಷ್ಟು ಬೆಳೆಸುವಂಥ ವಿಚಾರಗಳಲ್ಲ. ಆದರೆ ಸೆಲೆಬ್ರಿಟಿಗಳು ಏನೇ ಮಾಡಿದ್ರೂ ಒಂದು ರೀತಿ ಸುದ್ದಿ ಆಗುತ್ತೆ, ಅದು ಸುದ್ದಿ ಆಗಬೇಕು ಅಂತ ಕೆಲವರು ಬಯಸ್ತಾರೆ. ಹಾಗಾಗಿ ತಮ್ಮ ಟಿ ಆರ್ ಪಿಯನ್ನು ಬೆಳೆಸ್ಕೊಳ್ಳೋದಕ್ಕೋಸ್ಕರ ಈ ರೀತಿಯ ವಿವಾದಗಳನ್ನು ಹುಟ್ಟು ಹಾಕ್ತಾ ಇರ್ತಾರೆ. ಸಂಚಿಕೆಯನ್ನು ಮುಗಿಸುವ ಮುನ್ನ ಕೊನೆಯದಾಗಿ ಮತ್ತೊಮ್ಮೆ ನಾವು ಅದೇ ಮಾತನ್ನು ಪುನರುಚ್ಚಾರ ಮಾಡ್ತಾ ಇದ್ದೀವಿ. ನಾವಿಲ್ಲಿ ಆ ಸಾಧಕರ ಕೆಲಸಗಳನ್ನು ಮಾತ್ರ ನಿಮಗೆ ಪರಿಚಯಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ ಹೊರತು ಅವರನ್ನು ಕುರಿತಾದ ವಿವಾದಗಳನ್ನು ಅಲ್ಲ. ವಿವಾದಗಳು ಹುಟ್ಕೋತಾ ಇರ್ತವೆ. ಮನುಷ್ಯ ಹುಟ್ಟಿದ ದಿನವೇ ವಿವಾದವೂ ಹುಟ್ಕೊಂಡಿದ್ದು, ಏನೂ ಮಾಡೋಕ್ಕಾಗಲ್ಲ. ಆದರೆ ವಿವಾದಗಳನ್ನು ಬೆಳೆಸಿ ಅದರ ಕಾವಿನಲ್ಲಿ ಚಳಿ ಕಾಯಿಸ್ಕೊಳ್ಳುವಂಥ ಕೆಲಸ ಖಂಡಿತವಾಗಿಯೂ ಬೇಡ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.